ಗ್ರಾಹಕರು ವಿದ್ಯುತ್ ಸಂಪರ್ಕವನ್ನು ಪಡೆದುಕೊಳ್ಳಲು ಆಗುತ್ತಿರುವ ಸಮಸ್ಯೆಗಳನ್ನು ರಾಜ್ಯ ಸರ್ಕಾರ ಕೂಡಲೇ ಬಗೆಹರಿಸಿಕೊಡಬೇಕು ಎಂದು ಆಗ್ರಹಿಸಿ ಇಂದು ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿ ವಿದ್ಯುತ್ ಗುತ್ತಿಗೆದಾರರ ಸಂಘ ಆನೇಕಲ್ ತಾಲೂಕು ಮತ್ತು ಆನೇಕಲ್ ತಾಲೂಕು ನೊಂದ ವಿದ್ಯುತ್ ಗ್ರಾಹಕರ ಸಂಘದ ಸಹಯೋಗದಲ್ಲಿ ಸೂರ್ಯ ಸಿಟಿ ವಿದ್ಯುತ್ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಹಕರು ಮತ್ತು ವಿದ್ಯುತ್ ಗುತ್ತಿಗೆದಾರರು ಚಂದಾಪುರ ಸರ್ಕಲ್ನಿಂದ ಸೂರ್ಯ ಸಿಟಿಯಲ್ಲಿರುವ ವಿದ್ಯುತ್ ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿದರು. ಇನ್ನು ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡುವಂತಹ ಕಟ್ಟಡಗಳಿಗೆ ಶೀಘ್ರದಲ್ಲಿಯೇ ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ನೀಡಿ ಕೂಲಿ ಕಾರ್ಮಿಕರ ಜೀವ ಉಳಿಸಿ ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿ ನೀಡುವಂತಹ ಮ್ಯಾನ್ವಲ್ ಅನುಮೋದನೆಯನ್ನು ಅಂಗೀಕರಿಸಿ ಗ್ರಾಹಕರನ್ನು ಉಳಿಸಿ ಹಾಗೂ ವಿದ್ಯುತ್ ನಮ್ಮ ಹಕ್ಕು ಎಂದು ಘೋಷಣೆ ಕೂಗುತ್ತಾ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು. ಇನ್ನು ಈ ವೇಳೆ ವಿದ್ಯುತ್ ಗುತ್ತಿಗೆದಾರರ ಸಂಘದ ಆನೇಕಲ್ ತಾಲೂಕು ಅಧ್ಯಕ್ಷ ಶಿವಾನಂದ ರೆಡ್ಡಿರವರು ಮಾತನಾಡಿ, ಕಟ್ಟಡಗಳ ಪರವಾನಿಗೆ ಮತ್ತು ವಾಸಯೋಗ್ಯ ಪ್ರಮಾಣ ಪತ್ರ ಇದ್ರೆ ಮಾತ್ರ ವಿದ್ಯುತ್ ಸಂಪರ್ಕ ಒದಗಿಸಬೇಕು ಎಂದು ಆದೇಶ ಹೊರಡಿಸಿರುವುದು ಸರಿ. ಆದರೆ ಕಳೆದ ಎರಡು ವರ್ಷಗಳಿಂದ ಕಟ್ಟಡ ನಿರ್ಮಾಣಕ್ಕೆ ತಾತ್ಕಾಲಿಕ ಸಂಪರ್ಕವನ್ನು ಕೊಟ್ಟು ಮತ್ತು ಶಾಶ್ವತ ವಿದ್ಯುತ್ ಸಂಪರ್ಕಕ್ಕೆ ಸಂಬಂಧಿಸಿದಂತೆ ಕಂಪನಿಗೆ ಕಟ್ಟಬೇಕಾದ ಮೊತ್ತವನ್ನು ಕಟ್ಟಿಸಿಕೊಂಡು ಯಾವುದೇ ರೀತಿಯಲ್ಲಿ ವಿದ್ಯುತ್ ಸಂಪರ್ಕವನ್ನು ಕೊಡದೇ ಇರುವುದು ಬಹುದೊಡ್ಡ ಅನ್ಯಾಯವಾಗಿದೆ. ಈ ಕೂಡಲೇ ಸಿಎಂ ಸಿದ್ದರಾಮಯ್ಯರವರು ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಸಚಿವರಾದ ಜಾರ್ಜ್ ರವರು ಗ್ರಾಹಕರು ವಿದ್ಯುತ್ ಸಂಪರ್ಕವನ್ನು ಪಡೆದುಕೊಳ್ಳಲು ಆಗುತ್ತಿರುವ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಿಕೊಡಬೇಕು ಎಂದು ಒತ್ತಾಯಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ವಿದ್ಯುತ್ ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷರಾದ ಜಿಗಣಿ ವೆಂಕಟೇಶ್, ಆನೇಕಲ್ ನಾಗರಾಜ್, ಎಂಸಿ ಮೆಂಬರ್ ನಾಗರಾಜ್ ಮತ್ತು ಸದಸ್ಯರು ಹಾಗೂ ಗುತ್ತಿಗೆದಾರರು ಹಾಗೂ ಆನೇಕಲ್ ತಾಲೂಕು ನೊಂದ ವಿದ್ಯುತ್ ಗ್ರಾಹಕರು ಹಾಜರಿದ್ದರು.
ಕಟ್ಟಡ ನಿಂತರೆ ಕಟ್ಟಡ ನಿಂತರೆ
ಬೇಕೇ ಬೇಕು, ಬೇಕೇ ಬೇಕು.
ಗ್ರಾಹಕರನ್ನು ಉಳಿಸಿ, ಗ್ರಾಹಕರನ್ನು ಉಳಿಸಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಿದ್ಯುತ್ ಕೊಡಿ, ವಿದ್ಯುತ್ ಕೊಡಿ.
ಬೇಕಪ್ಪ ಬೇಕು, ಬೇಕಪ್ಪ ಬೇಕು, ಬೇಕಪ್ಪ ಬೇಕು, ಬೇಕಪ್ಪ ಬೇಕು, ಬೇಕಪ್ಪ ಬೇಕು. ಏನೇ ಬರಲಿ.
बोलो भारत माता के, बोलो भारत माता के, बोलो भारत माता के.
ವಿದ್ಯುತ್ ಕೊಡಿ, ವಿದ್ಯುತ್ ಕೊಡಿ.
ಬೇಕಪ್ಪ ಬೇಕು, ಬೇಕಪ್ಪ ಬೇಕು, ಬೇಕಪ್ಪ ಬೇಕು, ಬೇಕಪ್ಪ ಬೇಕು, ಬೇಕಪ್ಪ ಬೇಕು.
ಬೋಲೋ ಭಾರತ್ ಮಾತಾ ಕಿ.
ಏನೇ ಬರಲಿ, ಏನೇ ಬರಲಿ. ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕು, ಬೇಕು. ಮಾತರಂ.
ಬೇಕೇ ಬೇಕು.
ವಿದ್ಯುತ್ ಬೇಕು. ಏನೇ ಬರಲಿ, ವಿದ್ಯುತ್ಗಾಗಿ ಹೋರಾಟ. ವಿದ್ಯುತ್.
ಏನೇ ಬರಲಿ.
ಬೇಕೇ ಬೇಕು. ಮಾತರಂ.
ಬೇಕೇ ಬೇಕು.
ವಿದ್ಯುತ್ ಬೇಕು. ಏನೇ ಬರಲಿ, ವಿದ್ಯುತ್ಗಾಗಿ ಹೋರಾಟ.
ವಿದ್ಯುತ್ ಬೇಕು. ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಮನೆ. ಬೇಕೇ ಬೇಕು.
ಬೇಕೇ ಬೇಕು. ಮನೆ ಕಟ್ಟುವವರಿಗೆ ಏನೇ ಬರಲಿ, ಏನೇ ಬರಲಿ, ಒಂದೇ ಒಂದೇ ಬೇಕೇ ಬೇಕು, ಬೇಕೇ ಬೇಕು. ಮನೆ ಕಟ್ಟುವವರಿಗೆ, ಮನೆ ಕಟ್ಟುವವರಿಗೆ ಬೇಕೇ ಬೇಕು. ಮನೆ ಕಟ್ಟುವವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಒಂದೇ ಒಂದೇ.
ಗ್ರಾಹಕರಿಗೆ, ಗ್ರಾಹಕರಿಗೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕಪ್ಪ ಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕಣ್ಣ ಬೇಕು, ಏನೇ ಬರಲಿ.
ವಿದ್ಯುತ್ತನ್ನು ಕೊಡಿ, ವಿದ್ಯುತ್ತನ್ನು ಕೊಡಿ, ವಿದ್ಯುತ್ತನ್ನು ಕೊಡಿ.
ಗ್ರಾಹಕರು ಇಲ್ಲದೆ ಇದ್ದರೆ ಬೆಸ್ಕಾಂ ಮುಚ್ಚಬೇಕಾಗುತ್ತದೆ. ಗ್ರಾಹಕರು ಗ್ರಾಹಕರು ಇಲ್ಲದೆ ಇದ್ದರೆ
ಬೇಕೇ ಬೇಕು, ಬೇಕೇ ಬೇಕು. ತಾತ್ಕಾಲಿಕ ವಿದ್ಯುತ್, ತಾತ್ಕಾಲಿಕ
ವಿದ್ಯುತ್ ಶಕ್ತಿ ಮಂಡಳಿಯಲ್ಲಿ ಹೊಸದಾಗಿ ಸಾಫ್ಟ್ವೇರನ್ನು ಅಳವಡಿಸಿ ಅದು ಒಂದು ರೀತಿಯಲ್ಲಿ ತೊಂದರೆಯನ್ನು ಕೊಟ್ಟಿರ್ತಾರೆ. ಎರಡನೇದಾಗಿ supreme court order B B M P ಏರಿಯಾಗೆ ಅಂತ ಕ್ಲಿಯರ್ ಆಗಿದ್ದರೂ ಸಹ ಎಲ್ಲ ಏರಿಯಾಗಳಲ್ಲಿ ರಾಜ್ಯ ವ್ಯಾಪ್ತಿಯಲ್ಲಿ ಓ ಸಿ ಮತ್ತು ಸಿ ಸಿಯನ್ನು ಇಂಟ್ರೂಸ್ ಇಂಟ್ರಡ್ಯೂಸ್ ಮಾಡಿ ಗ್ರಾಹಕರಿಗೆ ಕರೆಂಟು ಸಪ್ಲೈ ಮಾಡೋದನ್ನು ನಿಲ್ಲಿಸಿದ್ದಾರೆ. ಆದರೆ ಓ ಸಿ ಯಾರು ಕೊಡಬೇಕು, ಓ ಸಿ ಯಾರು ಕೊಡ್ತಾರೆ, ಸಿ ಸಿ ಅಂದರೆ ಏನು, ಇದನ್ನು ಇಶ್ಯೂ ಮಾಡಬೇಕಾಗಿರೋ ಆಫೀಸರ್ಗಳಿಗೆ ಸರಿಯಾಗಿ ಗೈಡ್ಲೈನ್ಸ್ ಇಲ್ಲ. ಆ ರೀತಿ ಗೈಡ್ಲೈನ್ಸ್ ಇಲ್ಲದೆ ಇರುವಂಥ ಒಂದು ರೀತಿಯ ಹುಚ್ಚ ನ್ಯಾಯವನ್ನು ಹುಚ್ಚು ರೀತಿ ಹುಚ್ಚರ ರೀತಿಯಲ್ಲಿ ಗ್ರಾಹಕರ ಮೇಲೆ ಹೊರೆ ಹಾಕಿ ಕಟ್ಟಿರೋದು ಬಿಲ್ಡಿಂಗ್ಗಳಿಗೆಲ್ಲ ವಿದ್ಯುತ್ ಶಕ್ತಿ ಇಲ್ದಿರ ತಾತ್ಕಾಲಿಕವಾದ ಸರಬರಾಜನ್ನು ಸಹ ನಿಲ್ಲಿಸಿರ್ತಾರೆ. ಅದರಿಂದ ಎಷ್ಟೋ ಜನ ಈ ಬೆಂಗಳೂರನ್ನ ನಂಬಿಕೊಂಡು ಹೊರಗಡೆಯಿಂದ ಬಂದು ಕೆಲಸ ಮಾಡ್ತಾ ಇರುವಂಥವ್ರಿಗೆ ಹೊಟ್ಟೆಪಾಡಿಗೆ ತೊಂದರೆ ಆಗಿದೆ. ಎಲ್ಲ ಕಡೆನೂ ಬಿಲ್ಡಿಂಗ್ಗಳು ನಿಲ್ಲಿಸಿದ್ದಾರೆ, ಕೆಲಸ ತೆಗಿತಾ ಇದ್ದಾರೆ, ಕೆಲಸದಿಂದ ತೆಗಿತಾ ಇದ್ದಾರೆ. ಇದರಿಂದ ಕಾಂಟ್ರಾಕ್ಟರ್ಗಳು ನಂಬ್ಕೊಂಡಿರೋರ್ಗೂ ಮಹತ್ತರವಾದ ಅನ್ಯಾಯ ಆಗಿದೆ. ಹಾಗೂ ಬಿಲ್ಡಿಂಗ್ಗಳಿಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕಟ್ಟಿ ನಿಲ್ಲಿಸಿರ್ತಕ್ಕಂತಹ ಗ್ರಾಹಕರೂ ಸಹ ತೊಂದರೆಗೆ ತಗಲಾಕೊಂಡು ಇದನ್ನೆಲ್ಲ ನಾನು ಬಿಲ್ಡಿಂಗ್ ಕಟ್ಟುವಾಗ ಇನಿಷಿಯಲ್ ಸ್ಟೇಜಲ್ಲೇ ಸರಿಯಾಗಿ ಅಧಿಕಾರಿಗಳು ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವರು ಸೂಪರ್ವಿಷನ್ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಪೂರ್ತಿಯಾಗಿ ಕಟ್ಟಡ ನಿರ್ಮಾಣ ಮಾಡಿದ ಮೇಲೆ ವಿದ್ಯುತ್ ಶಕ್ತಿ ಸರಬರಾಜು ಮಾಡಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಗ್ರಾಹಕರು ಕೊನೆಯದಾಗಿ ತೊಂದರೆ ಆಗೋದು ಗ್ರಾಹಕರಿಗೆ. ಆ ಗ್ರಾಹಕರು ಆ ಮನೆ ಮುಂದೆ ಅಥವಾ ಕೆ ಇ ಬಿ ಆಫೀಸ್ ಮುಂದೆ ನೇಣು ಹಾಕ್ಕೊಳ್ಳೋ ಒಂದು ಪರಿಸ್ಥಿತಿ ಉಂಟಾಗ್ತದೆ. ಅದಕ್ಕೆ ಗ್ರಾ ಅದಕ್ಕೆ ಈ ರೀತಿಯಾಗಿ ಇಲ್ಲಿ ಸೇರಿರೋ ಥರ ಗ್ರಾಹಕರು ಮತ್ತು ವಿದ್ಯುತ್ ಗುತ್ತಿಗೆದಾರರು ಥ್ರೂ ಔಟ್ ನಮ್ಮ ಕರ್ನಾಟಕದಲ್ಲಿ ರಾ ಗ್ರಾಹಕರ ವೇದಿಕೆಯನ್ನು ಮಾಡ್ಕೋಬೇಕು. ಗ್ರಾಹಕರ ವೇದಿಕೆ, ಕ ಗುತ್ತಿಗೆದಾರರ ವೇದಿಕೆ ಜಂಟಿಯಾಗಿ ಅವರನ್ನು ಸ್ಪಂದಿಸಿ ಕಾನೂನುಗಳನ್ನ ಇಂಪ್ಲಿಮೆಂಟ್ ಮಾಡ್ಬೇಕು. ಯಾರಿಗೇನು ಗೊತ್ತಿರೋದಿಲ್ಲ ಇವತ್ತು ಏನು ರೂಲ್ಸ್ ಕೊಡ್ತಾರೆ ಅಂತ. ಬೆಳಿಗ್ಗೆ ಎದ್ರೆ ಅವ್ರದ್ದೇ ಆದಂಥ ಒಂದು ರೂಲು, ಅವ್ರದ್ದೇ ಆದಂಥ ಒಂದು ಡಿಪಾಸಿಟು, ಅವ್ರದ್ದೇ ಆದಂಥ ಒಂದು ನ್ಯಾಯ. ಆ ನ್ಯಾಯಕ್ಕೆ ಗ್ರಾಹಕರು ತಲೆ ಬಾಗಿ ಬಾಗಿ ಗ್ರಾಹಕರು ಇರೋ ಬರೋ ದುಡ್ಡೆಲ್ಲ ಕಟ್ಟಿ ಕಟ್ಟಿ ಸತ್ತೋಗಿದ್ದಾರೆ. ಇನ್ನು ಮುಂದೆನಾದರೂ ಇದ್ರ ಬಗ್ಗೆ ನಾವು ಕೊಡೋ ನೀವು ಕೊಡುವಂಥ ತೀರ್ಮಾನದಲ್ಲಿ ಗ್ರಾಹಕರನ್ನ, ವಿದ್ಯುತ್ ಗುತ್ತಿಗೆದಾರರನ್ನ ಸೇರಿಸ್ಕೊಂಡು ತಾವುಗಳು ಒಂದು ಜಂಟಿಯಾಗಿ ನಮ್ಮನ್ನೂ ಒಬ್ಬ ಪ್ರತಿನಿಧಿಯಾಗಿ ಮಾಡಿ ನಮ್ಮ ಒಂದು ಒಪ್ಪಿಗೆಯನ್ನು ಪಡೆದು, ಗ್ರಾಹಕರ ಒಪ್ಪಿಗೆಯನ್ನು ಪಡೆದು.
ನಾಲ್ಕು ನಾಲ್ಕು ಇಪ್ಪತ್ತೈದು ಒಳಗಡೆ ವರ್ಕೌಟ್ ಆಗಿರೋದು, ದುಡ್ಡು ಕಟ್ಟಿರೋದು, ಮೀಟರ್ಗಳು ಕೊಟ್ಟಿರೋದು, ಬೆಸ್ಕಾಮಿಂದ ಟ್ರಾನ್ಸ್ಫಾರ್ಮರ್ ಕೊಟ್ಟಿರೋದು, ಪೋಲ್ಗಳು ಕೊಟ್ಟಿರೋದು, ಲೈನ್ ಎಳ್ದಿರೋದು, ಇಂಥವು ಸುಮಾರು ಒಂದು ಸಾವಿರ ಇದೆ ನಮ್ಮ ಆನೇಕಲ್ ತಾಲೂಕಲ್ಲಿ. ಇವು ನಿಲ್ಲಿಸಿದರೆ ಗ್ರಾಹಕರು ಮನೆ ಹತ್ರ ಬಂದು ನಮ್ಗೆ ಯಾಕೆ ವಿದ್ಯುತ್ ಕೊಡಲಿಲ್ಲ, ಯಾಕೆ ವಿದ್ಯುತ್ ಕೊಡಲಿಲ್ಲ, ಅಲ್ಲಿ ಕೊಡ್ತಾರಂತೆ, ಇಲ್ಲಿ ಕೊಡ್ತಾರಂತೆ, ಮಹದೇವಪುರ ಕೊಡ್ತಾರಂತೆ, ಅಲ್ಲಿ ಇಲ್ಲಿ ಅಂತ ನಮ್ಮನ್ನು ಸುಮ್ಮನೆ ಹಿಂಸೆ. ಬೆಸ್ಕಾಮಲ್ಲಿ ಬಂದರೆ ನಾವು ಕೊಡಲ್ಲ ಕೊಡಲ್ಲ ಕೊಡಲ್ಲ. ಈಗ ದಯವಿಟ್ಟು ಹೇಳ್ತೀನಿ, ನಾಲ್ಕು ನಾಲ್ಕು ಇಪ್ಪತ್ತೈದು ಒಳ ಹಿಂದ್ಗಡೆ ಆಗಿರೋವು ದಯವಿಟ್ಟು ನಿನ್ನೆ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನೊಂದು ಎಂಟು ಹತ್ತು ದಿನದಲ್ಲಿ ಮಾಡಿಕೊಡ್ತೀನಿ ಅಂತ. ಇದಕ್ಕೆ ನಾಲ್ಕು ನಾಲ್ಕು ಈಚೆ ಆಗಿರೋದಕ್ಕೆ ನೋಡೋಣ, ಹಿಂದೆ ಆಗಿರೋದಕ್ಕೆ ಮಾಡಿಕೊಡ್ತೀನಿ ಅಂತ ನನ್ನ ಆಶ್ವಾಸನೆ ಕೊಟ್ಟಿದ್ದಾರೆ. ದಯವಿಟ್ಟು ಒಂದು ಹದಿನೈದು
ಹಾಗೂ ಬೆಸ್ಕಾಂ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂತೀವಿ. ಗುತ್ತಿಗೆದಾರರು ಸುಮಾರು ನಮ್ಮ ರಾಜ್ಯದಲ್ಲಿ ಹದಿನೈದರಿಂದ ಹದಿನೆಂಟು ಸಾವಿರ ಜನ ಇದ್ದಾರೆ. ಇವತ್ತು ಉದ್ಯೋಗ ಇಲ್ದಿರ ನಿರುದ್ಯೋಗಿಗಳಾಗಿದ್ದಾರೆ. ಗ್ರಾಹಕರು ಸಾಲ ಮಾಡಿ ಸೋಲ ಮಾಡಿ ಮನೆ ಕಟ್ಟಿರ್ತಾರೆ, ಅವ್ರಿಗೆ ವಿದ್ಯುತ್ ಸಂಪರ್ಕ ಇಲ್ಲ. ವಿದ್ಯುತ್ ಸಂಪರ್ಕ ಪಡಿಬೇಕಾದ್ರೆ ಓ ಸಿ ನಕ್ಷೆ ಬೇಕು ಅಂತಾರೆ. ನಕ್ಷೆ ತಗೊಬೇಕಾದ್ರೆ ಅಧಿಕಾರಿಗಳು ಕಠಿಣ ಉಲ್ಲಂಘನೆ ಕಠಿಣ ಕಠಿಣವಾದ ಮಾಹಿತಿ ನೀಡ್ತಾ ಇದ್ದಾರೆ. ಸರ್ಕಾರ ನಕ್ಷೆ ತಗೊಬೇಕಾದ್ರೂ ಸ್ವಲ್ಪ ಸಡಿಲ ಮಾಡಬೇಕು, ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇನ್ನು ಮುಂದೆ ಗ್ರಾಹಕರಿಗೆ ನಾವು ನಾವು ಮನವರಿಕೆ ಮಾಡ್ತೀವಿ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ. ಇನ್ನು ಮುಂದೆ ಮನೆ ಕಟ್ಟಬೇಕಾದ್ರೆ ನಕ್ಷೆ ತಗೊಂಡು ವಿದ್ಯುತ್ ಸಂಪರ್ಕ ಪಡೀರಿ, ನಕ್ಷೆ ಇಲ್ಲದೆ ಇದ್ರೆ ವಿದ್ಯುತ್ ಸಂಪರ್ಕ ಇರುವುದಿಲ್ಲ ಅಂತೇಳಿ ನಾವು ಗ್ರಾಹಕರಿಗೆ ಮನವಿ ಮಾಡ್ತೀವಿ. ದಯವಿಟ್ಟು ಬೆಸ್ಕಾಂ ಅಧಿಕಾರಿಗಳು ಏನು ನಮ್ಮ ಚಂದಾಪುರ ವಿಭಾಗದಲ್ಲಿ ನಾ ಜನವರಿಯಿಂದ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಆಗಿ ಇಂಟಿಮೇಷನ್ ಕೊಟ್ಟು ದುಡ್ಡು ಕಟ್ಟಿಸ್ಕೊಂಡು ವರ್ಕ್ ಆರ್ಡರ್ ಆಗಿ ಮೀಟ್ರ್ಗಳು ಇನ್ಸ್ಟಾಲ್ ಮಾಡಿದ್ರು, ಆರ್ ಆರ್ ನಂಬರ್ ಸರ್ವಿಸ್ ಕೊಟ್ಟಿಲ್ಲ, ಇದನ್ನೆಲ್ಲ ಪೆಂಡಿಂಗ್ ಇಟ್ಟಿದೆ. ದಯವಿಟ್ಟು ಆದಷ್ಟು ಬೇಗ ಇದನ್ನು ಬಗೆಹರಿಸ್ಕೊಬೇಕು. ಸರ್ಕಾರದಲ್ಲಿ ಮನವಿ ಮಾಡ್ಕೊಳೋದೇನೆಂದರೆ ನಕ್ಷೆ ಕೊಡುವುದಕ್ಕೆ ಅಧಿಕಾರಿಗಳಲ್ಲಿ ನಮಗೆ ಸಡಿಲ ಸ್ವಲ್ಪ ಸಡಿಲಗೊಳಿಸ್ಬೇಕು. ಗ್ರಾಹಕರಿಗೂ ನಾವು ಮನವಿ ಮಾಡ್ತೀವಿ. ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತೈತೆ ಎಲ್ಲ. ಈಗ ಸ್ಕೂಲ್ ಸಮಯ, ಸ್ಕೂಲ್ ಫೀಸ್ ಕಟ್ಟೋಕ್ಕಾಗ್ತಾಯಿಲ್ಲ, ಮನೆ ಬಾಡಿಗೆ ಕಟ್ಟೋಕ್ಕಾಗ್ತಾಯಿಲ್ಲ, ಜನ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ದಯವಿಟ್ಟು ಸರ್ಕಾರ ಈ ಒಂದು ಈ ವಿದ್ಯುತ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋ ಉದ್ಯೋಗಸ್ಥರ ಮೇಲೆ ಸ್ವಲ್ಪ ಕರುಣೆ ತೋರಿಸಿ ನಮಗೆ ಸಡಿಲ ಮಾಡಿಕೊಡ್ಬೇಕು, ನಮಗೆ ಅನುಕೂಲ ಮಾಡ್ಕೊ.
ಸರಿ, ನಾನೊಬ್ಬ ಗ್ರಾಹಕ ಗ್ರಾಹಕನಾಗಿ ನಾನು ಏನು ಇಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಸೊ ನಾವು ಆಲ್ರೆಡಿ ಟೆಂಪ್ರವರಿ ಕನೆಕ್ಷನ್ ತಗೊಂಡಿದ್ದೀವಿ. ಕಾ- ಇವ್ರು ಸರ್ಕಾರದ ಆದೇಶದ ಮೇರೆಗೆನೆ ಟೆಂಪ್ರವರಿ ಕನೆಕ್ಷನ್ ಕೊಟ್ಟಿದ್ದಾರೆ. ಕೊಟ್ಟು ಮನೆ ಎಲ್ಲನೂ ಕಟ್ ಕಟ್ಟಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಫಿನಿಶ್ ಆಗಿದೆ. ಈಗ ಸಡನ್ ಆಗಿ ಇವರು ನಾಲ್ಕನೇ ತಾರೀಕು, ನಾಲ್ಕನೇ ತಿಂಗಳು ನಾಲ್ಕನೇ ತಾರೀಕು ಸಡನ್ ಆಗಿ ಒಂದು ಆದೇಶ ತಂದಿದ್ದಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಸೊ ನಿಮಗೆ ಇದು ಒ ಸಿ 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 ಇಲ್ಲದೆ ಕರೆಂಟ್ ಸಿಗೋದಿಲ್ಲ, ಸೊ ಯಾವುದೇ ಕಾರಣಕ್ಕೂ ಕರೆಂಟ್ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಾವು ಆಲ್ರೆಡಿ ಬ್ಯಾಂಕ್ ಲೋನ್ ತಗೊಂಡಿದ್ದೀವಿ. ಬ್ಯಾಂಕ್ ಲೋನ್ ತಗೊಂಡು ಆ, ಇದು ಮನೆ ಕಟ್ಟಡ ಫಿನಿಶ್ ಮಾಡಿದ್ದೀವಿ. ಈಗ already E M I start ಆಗ್ತಾ ಇದೆ. ನಾವು ಏನು ಮಾಡೋದು? ಸೊ ಇ ಎಮ್ ಐ ಹೆಂಗ್ ಕಟ್ಟೋದು? ಇ ಎಮ್ I ಅಮೌಂಟ್ನ ಹೆಂಗ್ ಬರ್ಸೋದು ಬ್ಯಾಂಕ್ಗೆ? ಸೊ ದಯವಿಟ್ಟು ಇದು ಇದ್ರ ಇದ್ರ ಬಗ್ಗೆ ಸೊ ಯಾರೂ ಕ್ಲಿಯರ್ ಆಗಿ ಏನು ಹೇಳ್ತಾ ಇಲ್ಲ. ಬೆಸ್ಕಾಮ್ ಅಲ್ಲಿ ಕೇಳಿದ್ರೆ ಸೊ ಬೆಸ್ಕಾಮ್ ಹೇಳ್ತಾರೆ ನಮಗೆ ಯಾವುದೇ ಸೊ ಅಫಿಷಿಯಲ್ ಆರ್ಡ್ರು ಇನ್ನೂ ಏನು ಬಂದಿಲ್ಲ, ಸೊ ನಾವು ಆರ್ಡ್ರ್ ಬರೋವರೆಗೂ ಏನು ಪಾಸ್ ಮಾಡ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ನಾವು ಆ, ಸುಮಾರು ಮೂರು ತಿಂಗಳಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಈವನ್ ನಾವು ಅಮೌಂಟ್ ಕೂಡ ಡೆಪಾಸಿಟು ಮಾಡಿದ್ದೀವಿ. ಸೊ ಏನು ಡಿ ಡಿ ಅಮೌಂಟ್ ಕಟ್ಟಬೇಕು ಅದೆಲ್ಲಾನು ಕಟ್ಟಿ ಡೆಪಾಸಿಟು ಮಾಡಿದ್ದೀವಿ. ವರ್ಕ್ ಆರ್ಡ್ರು ಆಗಿದೆ. ಈಗ ಕರೆಂಟ್ ಕೊಡಲ್ಲ ಅಂತ ಇದ್ದಾರೆ. ಸೊ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ ಯಾರಿಗೂ. ಏನು ಒಂದು ಕ್ಲಿಯರ್ ಪಿಕ್ಚರ್ ಏನು ಗೊತ್ತಾಗ್ತಾ ಇಲ್ಲ. ಸೊ ನಾವು ಮೊನ್ನೆ ಡಿ ಕೆ ಶಿವಕುಮಾರ್ ಹೇಳಿದ ಮಾತುಗಳನ್ನು ಕೇಳಿದ್ವಿ. ಅವರೂ ಯಾವುದೇ ಪಾಸಿಟಿವ್ ಏನು ಹೇಳಿಲ್ಲ. ನಾವು ಒಂದು ಮೂರು ದಿನದಲ್ಲಿ ನೋಡ್ತೀವಿ ಅಂತ ಹೇಳಿದ್ದಾರೆ. ಅದು ಏ- ಏನ್ ಆಗ್ತಾ ಇದೆ? ಅವ್ರು ಹೇಳಿದ ಪ್ರಕಾರನೇ ಎರಡು ಲಕ್ಷ ಅರವತ್ತೈದು ಸಾವಿರ ಅಪ್ಲಿಕೇಶನ್ಸ್ ಇದೆ ಆಲ್ರೆಡಿ ಕರ್ನಾಟಕದಲ್ಲಿ. ಸೊ ಟೆಂಪ್ ವರ್ಕ್ ಕಾರ್ಡ್ ಆಗಿರೋವು, ಸೊ ಏನು ಟೆಂಪ್ರವರಿ ಕೊಟ್ಟಿರೋವು ಎಲ್ಲನೂ ಎರಡು ಲಕ್ಷ ಅರವತ್ತೈದು ಸಾವಿರ ಅಪ್ಲಿಕೇಶನ್ಸ್ ಇದೆ ಅಂತಾರೆ.
ವರ್ಕಾರ್ಡ್ ಆಗಿದೆ, ವರ್ಕಾರ್ಡ್ ಆಗಿದೆ.
ಸೊ ಅವುಗಳಿಗೆ ಏನು ಅಂತ ಇನ್ನು ಕ್ಲಾರಿಟಿ ಕೊಟ್ಟಿಲ್ಲ. ನಾವು ಏನೋ ಕಾನೂನು ತಜ್ಞರಿಂದ ಮಾತಾಡಿ ಏನೋ ಒಂದು ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಅಫಿಷಿಯಲ್ ಆಗಿ ಏನು ಹೇಳಿಲ್ಲ. ಸೊ ದಯವಿಟ್ಟು ಇದ್ರ ಬಗ್ಗೆ ಸೊ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ. ಸೊ ಇದು ಇದಕ್ಕೊಂದು ಕ್ಲಿಯರ್ ಪಿಕ್ಚರ್ ಎಲ್ಲರಿಗೂ ಗೊತ್ತಾಗೋ ಹಂಗೆ ಮಾಡಲಿ. ಸೊ ಏನ್ ಏನ್ ಮಾಡ್ತಾರೋ, ಏನ್ ಮಾಡ್ಬೇಕಾಗಿ ಅನ್ ಅನ್ಕೊಂಡಿದಾರೋ ಅದನ್ನ ದಯವಿಟ್ಟು ಜಲ್ದಿ ಮಾಡ್ಲಿ. ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ. ನಾನೊಬ್ಬ ಗ್ರಾಹಕನಾಗಿ.
ಸರ್ಕಾರ ಓ ಸಿ ಅಂತ ಒಂದು ಭೂತನ ತಂದು ಎಲ್ಲ ಗ್ರಾಹಕರಿಗೆ ಎಂಥ ತೊಂದರೆ ಮಾಡ್ತಾ ಇದ್ದಾರೆ ಅಂದರೆ, ಇದನ್ನು ಎಲ್ಲ ಅಧಿಕಾರಿಗಳು ಕೆಲಸ ಮಾಡೋಕೆ ರೆಡಿ ಇದ್ದಾರೆ. D C M D C M ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಡಿ ಸಿ ಎಮ್ ಹೇಳ ಹೇಳೋವರೆಗೂ ಯಾರೂ ಮಾಡಲ್ಲ. ಏನ್ರಿ ಅಂತ D C M C M power ಇಲ್ಲ, ಡಿ ಸಿ ಎಮ್ ಪವರ್ ಅಂದರೆ ನಿಮ್ಮ ಯಾವ್ದ್ರ ಹಕ್ಕಿದು? ಫಂಡಮೆಂಟಲ್ ರೈಟ್ಸ್ ಕರೆಂಟ್ ಅನ್ನೋದು ನಿಮ್ಮ ಮನೆಯಿಂದ ತಂದು ಕೊಡ್ತಾ ಇಲ್ಲ ಡಿ ಸಿ ಎಮ್ ಅವರೇ. ನಿಮಗೆ ಕೇಳ್ತಾ ಇರೋದು, ನೀವು ಬೂಟಾಟಿಗಳ ಕೆಲಸಗಳೆಲ್ಲ ಮಾಡಕ್ ಬೇಡಿ. ಇದು ಸ್ಟಾರ್ಟಿಂಗ್ ಮಾಡ್ತಾ ಇರೋದು, ಇದು ದೊಡ್ಡ ಮಟ್ಟದಲ್ಲಿ ಇದು ಪ್ರತಿಭಟನೆ ಆಗುತ್ತೆ. ನಿಮ್ಮ ಸರ್ಕಾರಕ್ಕೆ ತುಂಬ ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ಇದು ಮನಗಂಡು ಇಮಿಡಿಯೇಟ್ ಆಗಿ ಅದಕ್ಕೊಂದು ಈ ನಾಳೆ ನೋಡ್ತೀವಿ, ನಾಳೆ ನೋಡ್ತೀವಿ, ಲೀಗಲ್ ಡಿಪಾರ್ಟ್ಮೆಂಟ್ ಮಾತಾಡ್ತೀವಿ, ನಿಮ್ಗೆ ಎಲ್ಲ ಗೊತ್ತು ಮಾಡ್ಬೇಕಂತ. ಬೆಸ್ಕಾಂ ಎಮ್ ಡಿಗೆ ನಾವು ನೇರವಾಗಿ ಪ್ರಶ್ನೆ ಮಾಡ್ತೀವಿ, ನೀವೇನ್ರಿ ಮಾಡ್ತಾ ಇದ್ದೀರಾ ಶಿವಶಂಕರ್ ಅವರೇ? ನೀವೇನು ಕೈಗೊಂಬ ಡಿ ಕೆ ಶಿವಕುಮಾರ್ ಕೈಗೊಮ್ಮೆ ಕೆಲಸ ಮಾಡ್ತಾ ಇದ್ರ? ನಿಮ್ಗೆ ಯಾರಿಗೆ ಸಂಬಳ ಕೊಡೋದು? D K D K Shivakumar ಸಂಬಳ ಕೊಡೋದು ಬೆಸ್ಕಾಂ ಕೊಡೋದಲ್ವೇ? ಸಾರ್ವಜನಿಕ ತೆರಿಗೆ ದುಡ್ಡಿಂದ ನಿಮ್ ಸಂಬಳ ಬರ್ತಾ ಇರೋದು, ಅರ್ಥ ಆಯ್ತಾ? ನಿಮ್ಗೂ ಸೀರಿಯಸ್ ಆಗಿ ಎರಡನೇ ಸಲ ವಾರ್ನ್ ಮಾಡ್ತಾ ಇದೀವಿ, ಮೂರನೇ ಸಲ ನಿಮ್ಮ ಮೇಲೆ ಕರೆಕ್ಟಾಗಿ ನಿಮ್ಮ ಮೇಲೆ ಕೇಸ್ ಪಬ್ಲಿಕ್ ಇಂದ ಪಿ ಎಲ್ ಕೇಸ್ ನಿಮ್ಮ ಮೇಲೆ ಫೈಲ್ ಮಾಡ್ತೀವಿ. ಯಾಕಂದ್ರೆ ನೀವು ಕಂಪನಿ ಎಮ್ ಡಿ, ನೀವು ಎಮ್ ಡಿ ಆಗಿ ಕೆಲಸ ಮಾಡಬೇಕು ಹೊರತು ರಾಜಕಾರಣಿಗೆ ಚೇಲ ಹತ್ರ ಕೆಲಸ ಮಾಡಕ್ ಬರಬೇಡಿ. ಇದು ನಿಮ್ಗೆ ಲಾಸ್ಟ್ ವಾರ್ನಿಂಗ್, ಎಲ್ಲರ ಪರವಾಗಿ ನಾವು ಹೇಳ್ತಾ ಇದೀವಿ. ಲಾಸ್ಟ್ ಅಂಡ್ ಫೈನಲ್, ನೆಕ್ಸ್ಟ್ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುತ್ತೆ. ಸುಮ್ಮನೆ ಮೇನಾಮಿಷಿ ಕೆಲಸಗಳಲ್ಲಿ ಮಾಡಕ್ ಬರ್ಬೇಡಿ. ಸೆಷನ್ಸ್ ಅಲ್ಲಿ ಹಿಡಿತೀವಿ, ಅಲ್ಲಿ ಹಿಡಿದು ಸೆಷನ್ಸ್ ಹಿಡಿಯುವಂಥ ದೊಡ್ಡ ಇದೇ ಇಲ್ಲ ಇದು. ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದು ಯಾವಾಗ ರೀ? ಹದಿನೇಳಕ್ಕಾಗಿದೆ, ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ನೀವು ಸಿ ಸಿ ಎಸ್ ಸರ್ಕ್ಯುಲರ್ ಯಾವಾಗ ಕೊಡ್ತಿದ್ದಾರೆ? ಹದಿಮೂರು ಐದು ಕೊಡ್ತಿದ್ದಾರೆ. ಸೊ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಏನು ಕೊಟ್ಟಿದೆ? ಪ್ರತಿಯೊಬ್ಬ ಚೀಫ್ ಸೆಕ್ರೆಟರಿ ಅವ್ರು ಯಾವಾಗ ಲೆಟರ್ ಕೊಡ್ತಾರೆ ಅವ್ರು ಸರ್ಕ್ಯುಲರ್ ಹೊಡ್ಸಿ ಅಲ್ಲಿಂದ ಫಾಲೋ ಮಾಡಿ ಅಂತ ಕೊಟ್ಟಿದ್ದಾರೆ. ನೀವು ಏಕಾಏಕಿ ನಾಲ್ಕನೇ ತಾರೀಕು ನಿಲ್ಸ್ಬಿಟ್ರೆ ಹೆಂಗ್ರಿ ಅದು ಕತೆ ಕತೆ ಜನಗಳ ಹತ್ರ ಯಾಕ್ರಿ ದುಡ್ಡು ಕಟ್ಸ್ಕೊಂಡ್ರಿ ನೀವು? ಇದಕ್ಕೆ ಇಮಿಡಿಯೇಟ್ ಆಗಿ ನೀವು ಬೆಸ್ಕಾಂ ಎಮ್ ಡಿನೇ ಹೊಣೆಗಾರ ಆಗ್ತಾರೆ. ಡಿ ಕೆ ಶಿವಕುಮಾರ್ ಬರಲ್ಲ, ಡಿ ಕೆ ಬೆಸ್ಕಾಂ ಎಮ್ ಡಿನೇ ಇದಕ್ಕೆ ಜವಾಬ್ ಕೊಡಬೇಕು, ಜ ಜನಗಳಿಗೆ ನೀವೇ ಕೊಡಬೇಕಾಗುತ್ತೆ. ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಇಮಿಡಿಯೇಟ್ ಆಗಿ ಅದನ್ನ ಮಾಡಿಲ್ಲ ಅಂದ್ರೆ ನಿಮ್ಮ ನಿಮ್ಮ ಆಫೀಸ್ ಹತ್ರ ಮುತ್ತಿಗೆ ಹಾಕ್ತೀವಿ. ಫ್ರೀಡಮ್ ಪಾರ್ಕಲ್ಲಿ ಹಾಕಲ್ಲ, ಎಮ್ ಡಿ ಆಫೀಸ್ ಮುಂದೆನೆ ಸಾವಿರಾರು ಜನ ಬಂದು ಹಾಕ್ತಾರೆ.
ಇಡೀ
ನೀವು ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಆಗ್ತಾರೆ.
ಇಡೀ ದಕ್ ಇಡೀ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಒಂದೇ ಏನಕ್ಕೆ, ಕರ್ನಾಟಕದಲ್ಲಿ ಒಂದೇ ಏನಕ್ಕೆ ಅಕ್ಸೆಪ್ಟ್ ಮಾಡ್ಬೇಕು ಅದು ಆರ್ಡರ್ನ? ಅದು ಇಮ್ಮಿಡಿಯೇಟ್ ಆಗಿ ಇಮ್ಮಿಡಿಯೇಟ್ ಆಗಿ ಅವರು ಅವ್ರು ಹೇಳಿ ಇನ್ನೂ ಮೂರು ದಿನ ಆಗಿಲ್ಲ. ಸೊ ಆಗ್ಲೇನೆ ಇಮ್ಮಿಡಿಯೇಟ್ ಆಗಿ ಅಂಗೀಕಾರ ಏನಕ್ಕೆ ಮಾಡಬೇಕಾಗಿತ್ತು ಅದು? ಸೊ ಅಂಗೀಕಾರ ಮಾಡುವಂಥ ಅನಿವಾರ್ಯ ಏನಿತ್ತು ಅವ್ರಿಗೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಸೊ ಇಡೀ ದಕ್ಷಿಣ ಭಾರತದಲ್ಲಿ ಯಾರೂ ಅವರು ಸುಪ್ರೀಂ ಕೋರ್ಟ್ ಹೇಳಿರೋದೇನು, ಸೊ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೊ ಏನು ಆರ್ಡರ್ ಆಗಿದೆ ಅದನ್ನ ಇವರು ಅನುಮೋದನೆ ಮಾಡೋದು ಬಿಡೋದು ಆ ಆಯಾ ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು ಅಂತ. ಸೊ ಇವರು ಅಷ್ಟು ಅನಿ ಅನಿವಾರ್ಯವಾಗಿ ಏನಕ್ಕೆ ಅದನ್ನ ಅಕ್ಸೆಪ್ಟ್ ಮಾಡಬೇಕು? ಸರಿ, ಅದು ಅಕ್ಸೆಪ್ಟ್ ಮಾಡಿದ್ಮೇಲೆ ಕಾಲಾವಕಾಶ ಆದ್ರೂ ಗ್ರಾಹಕರು ಕೊಡ್ಬೇಕಿತ್ತು, ಅದು ಕೊಟ್ಟಿಲ್ಲ. ಸೊ ದಯವಿಟ್ಟು.
ಸಮಸ್ಯೆಗಳನ್ನು ನಮ್ಮ ಇ ಅವರಿಲ್ಲ, ನಮ್ಮ ಇ ಅವ್ರ ಮುಖಾಂತರ ನಮ್ಮ ಎ ಡಬಲ್ ಮೇಡಮ್ನವ್ರು ಕೊಡ್ತಾ ಇದ್ದೀವಿ. ನಮ್ಮ ಸಮಸ್ಯೆ ಬೇಗ ಬಗೆಹರಿಸ್ಕೊಡ್ಬೇಕಂತ ನಾವು ಮನವಿಯಲ್ಲಿ ಕೇಳ್ಕೊತಾ ಇದ್ದೀವಿ.
ಮೇಡಮ್ ಅವರು ಇದನ್ನ ಇಮಿಡಿಯೇಟ್ ಆಗಿ ಎಮ್ ಡಿ ಮೇಲ್ ಹಾಕ್ಬೇಕು.
ದಯವಿಟ್ಟು ಮೇಡಮ್, ತುಂಬಾ ತೊಂದರೆಯಲ್ಲಿದ್ದೀವಿ, ನಿಮಗೂ ಗೊತ್ತಿದೆ, ಏನು ಸಮಸ್ಯೆಗಳೇನಂತ ಎಲ್ಲರಿಗೂ ಗೊತ್ತಿದೆ, ಎ ಡಬ್ಲ್ಯೂ ಮೇಡಮ್ ಅವ್ರಿಗೆ ಗೊತ್ತಿದೆ. ಇವತ್ತು ಈ ಸಾಹೇಬ್ರು ಬಂದಿಲ್ಲ. ಆದಷ್ಟು ಬೇಗ ಸರ್ಕಾರಕ್ಕೆ ಗಮನಕ್ಕೆ ತನ್ನಿ, ಸಂಬಂಧಪಟ್ಟಂತ ನಿಮ್ಮ ಎಂ ಡಿ ಅವ್ರಿಗೂ ಗಮನಕ್ಕೆ ತನ್ನಿ.
ಆನೇಕಲ್ ತಾಲೂಕು ವಿದ್ಯುತ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಶಿವಾನಂದ ರೆಡ್ಡಿ. ಈಗ ಏನಾಗಿದೆ, ಗ್ರಾಹಕರಿಗೂ ಕಾಂಟ್ರಾಕ್ಟ್ರಿಗೂ ಬೆಸ್ಕಾಮ್ಗೂ ಪ್ರಾಬ್ಲಮ್ ಅಂದರೆ ಇಪ್ಪತ್ನಾಲ್ಕು ಡಿಸೆಂಬರ್ ನಾಲ್ಕು ನಾಲ್ಕು ಇಪ್ಪತ್ತೈದು ಈ ಸೆಂಟ್ರಲ್ಲಿ ವರ್ಕಾರ್ಡ್ ಆಗಿರೋದು, ದುಡ್ಡು ಕಟ್ಟಿರೋದು, ಪ್ಲ್ಯಾನು ಎಲ್ಲ ಕೊಟ್ಟು ಮಾಡಿರೋದು, ಇದಕ್ಕೆ ವಿದ್ಯುತ್ತು ಕೊಡ್ತಾ ಇಲ್ಲ ಅಂತ ಗ್ರಾಹಕರಿಗೂ ಕಾಂಟ್ರಾಕ್ಟ್ರು ಕೇಳೋದು, ಕಾಂಟ್ರಾಕ್ಟ್ರು ಬೆಸ್ಕಾಮ್ ಕೇಳೋದು, ಬೆಸ್ಕಾಮ್ ಅವರು ನಮಗಿಲ್ಲ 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 ಅನ್ನೋದು, ನಮಗೆ ಗೊತ್ತಿಲ್ಲ, ನಮ್ಗೆ ಆ ಇದು ಆಶ್ವಾಸನೆ ಬರಲಿಲ್ಲ, ನಮ್ಗೆ ಯಾವ ಲೆಟ್ರು ಬರಲಿಲ್ಲ ಅಂತ. ಅದಕ್ಕೆ ಕೇಳ್ಕೊಳ್ಳೋದು ಏನು ಅಂದರೆ, ಸಾಫ್ಟ್ವೇರು ಒಂದೂವರೆ ತಿಂಗಳು ಸಾಫ್ಟ್ವೇರ್ ಇಲ್ಲ ಅಂತ ನಮ್ಮನ್ನು ಅಲಿಸಿದ್ರು.
ಒಂದೂವರೆ ತಿಂಗಳು ನಾವು ಕಾದ್ವಿ. ಆಮೇಲೆ ಲೆಕ್ಚರ್ ಇಲ್ಲ ಅಂದರು, ಅದಕ್ಕೂ ವೆಯ್ಟ್ ಮಾಡಿದ್ವಿ. ಆಮೇಲೆ ಮೊನ್ನೆ ಮೀಟಿಂಗಲ್ಲಿ ಟೆಂಪ್ರವರಿ ಕೊಡ್ತೀವಿ ಇವತ್ತಿಂದ ಅಂದರು. ಶನಿವಾರ ರಜಾ, ಭಾನುವಾರ ರಜಾ, ಸೋಮವಾರ ಟೆಂಪ್ರವರಿ ಕೊಡಲ್ಲ ಅಂದರು. ಈ ಗ್ರಾಹಕರಿಗೂ ನಾವು ಏನು ಆನ್ಸರ್ ಮಾಡೋಕ್ಕಾಗ್ತಾಯಿಲ್ಲ. ಗ್ರಾಹಕರಿಗೆ ಎಲ್ಲನೂ ಬೆಸ್ಕಾಮಿಂದ ಟಿ ಸಿ ಕೊಟ್ಟಿದ್ದಾರೆ, ಕಂಬ ಕೊಟ್ಟಿದ್ದಾರೆ, ವೈರ್ ಕೊಟ್ಟಿದ್ದಾರೆ, ಎಲ್ಲ ಕುಳ್ಸಿದ್ದೀವಿ, ಮೀಟ್ರ್ ಕುಳ್ಸಿದ್ದೀವಿ, ಗ್ರೌಂಡಿಂಗ್ ಹಾಕಿದ್ದೀವಿ, ಕನೆಕ್ಷನು ಕೊಡಲಿಲ್ಲ. ಇದು ನಮ್ಮದು ಇರೋದು ಸಮಸ್ಯೆ. ಈ ಸಮಸ್ಯೆ ನಮ್ಮ ಎಮ್ ಡಿ ಅವರಾಗಲಿ, ನಮ್ಮ ಡಿ ಕೆ ಶಿವಕುಮಾರ್ ನೆನ್ನೆ ಹೇಳಿದ್ದಾರೆ, ಈ ಸಮಸ್ಯೆ ಒಂದು ಎಂಟು ಹತ್ತು ದಿನದಲ್ಲಿ ನಾನು ಬಗೆಹರಿಸ್ಕೊಡ್ತೀನಿ ಅಂತ. ಅವರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಒಂದು ಎಂಟು ದಿನದಲ್ಲಿ ಈ ಸಮಸ್ಯೆ ಬಗೆಹರಿಸ್ಕೊಟ್ಟು ಎಲ್ಲ ಎಲ್ಲರೂ ಸಮಸ್ಯೆಗಳು ಸಾಲ್ವ್ ಆಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಈಗ ವಿದ್ಯುತ್ ಮೂಲಭೂತ ಹಕ್ಕು, ಅದನ್ನೇ ಕಸ್ಕೊಳ್ತಾ ಇದ್ದಾರೆ.
ವಿದ್ಯುತ್ ಮೂಲಭೂತ ಹಕ್ಕು ಕಸಿಯೋಕ್ಕಾಗಲ್ಲ. ಸುಪ್ರೀಂ ಕೋರ್ಟ್ ಏನು ಆರ್ಡರ್ ತಗೊಂಡು ಬಂದಿದೆ ಅಂತಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ನ ಅವ್ರು ಮಾಡ್ಬೋದು, ಏನೋ ಫಾಲೋ ಮಾಡಿ ಯಾರೋ ಲಾಯರ್ನೋ ಯಾರನ್ನೋ ಇಟ್ಟು ಇದನ್ನು ಸಾಲ್ವ್ ಮಾಡ್ಬೋದು. ಸಾರ್ವಜನಿಕರಿಗೆ ಆಗಿದ್ದ ಅನ್ಯಾಯ ಅದೇನು ಸಣ್ಣ ಅನ್ಯಾಯ ಅಲ್ಲ. ಅದನ್ನು ಸಾಲ್ವ್ ಮಾಡುವಷ್ಟು ಶಕ್ತಿ ನಮ್ಮ ಸರ್ಕಾರಕ್ಕಿದೆ. ನಮ್ಮ ಸರ್ಕಾರದವ್ರು ಇದನ್ನ ಮಾಡಬೇಕು ಅಂತ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತಾಯಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಚಂದಾಪುರದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ, ಮೌನ ಪ್ರತಿಭಟನೆ ಮತ್ತು ಜಾಥಾ. ಈ ಜಾಥಾದ ಹಿಂದಿನ ಉದ್ದೇಶ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮ್ಮ ಕ್ಯಾಮ್ರಾಗಳು ಕಾಣಿಸುತ್ತೆ, ನೂರಾರು ಜನ ಬಂದಿದ್ದಾರೆ. ಇವರೆಲ್ಲರೂ ನೊಂದಿರೋರು. ಕಳೆದ ಮೂರು ತಿಂಗಳಿಂದ ಮೂವತ್ತು ರೂಪಾಯಿ ದುಡ್ದಿಲ್ಲ ಒಬ್ಬೊಬ್ರು. ಇವತ್ತು ಜಿ ಡಿ ಪಿ ನಿಲ್ಲದಂಗೆ ಯಾವುದೇ ಒಂದು ಸರ್ಕಾರ ನಡಿಬೇಕಂದ್ರೆ ತನ್ನದೇ ಆದ ಒಂದು ಜಿ ಡಿ ಪಿ, ತನ್ನದೇ ಆದ ಒಂದು ತೆರಿಗೆ ಮೂಲ ಇರುತ್ತೆ. ಆ ತೆರಿಗೆ ಮೂಲಕ್ಕೆ ಇವರು ಕೊಡ್ಲಿ ಪೆಟ್ಟು ಕೊಟ್ಟಾಗ ಯಾವ ತೆರಿಗೆ ಬರುತ್ತೆ ಸರ್ಕಾರಕ್ಕೆ? ಒಂದು ವಿದ್ಯುತ್ ಕೇವಲ ವಿದ್ಯುತ್ ಆಗಿ ಉಳಿದಿಲ್ಲ, ಇವತ್ತು ಪ್ರತಿಯೊಬ್ಬರ ಜೀವನಾಡಿಯಾಗಿದೆ. ಪ್ರತಿ ಕ್ಷಣ ವಿದ್ಯುತ್ ಬೇಕು, ಒಂದು ರೋಗಿಗೆ ಬೇಕು, ಒಂದು ಮ್ಯಾನುಫ್ಯಾಕ್ಚರಿಂಗ್ ಬೇಕು, ಪ್ರತಿಯೊಂದಕ್ಕೂ ವಿದ್ಯುತ್ ಬೇಕು. ಅಂಥ ವಿದ್ಯುತ್ತನ್ನೇ ಇವರು ತುಳಿದು ಕಟ್ ಮಾಡಿ ಕೊಡದೇ ರೀತಿಯಾಗಿ ಒಂದು ರೀತಿಯಾಗಿ ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನ ಒಂದು ಆದೇಶನ ಪ್ರತಿಯೊಬ್ಬರು ಪಾಲಿಸಬೇಕು, ಅದು ಎಲ್ಲರ ಒಂದು ಜವಾಬ್ದಾರಿ. ಆದರೆ ಇವರು ಸುಪ್ರೀಂ ಕೋರ್ಟ್ನ ಒಂದು ಆದೇಶನೇ ಇಟ್ಕೊಂಡು ಏನು ಬೇಕು ಅಂತ ಯಾವುದೇ ಒಂದು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗದೆ ಇರೋದು ನಮ್ಮ ರಾಜ್ಯಕ್ಕೆ ಮಾತ್ರ ಅತಿ ಶೀಘ್ರವಾಗಿ ಆಗೋಯ್ತು. ಯಾಕಾಯಿತು, ಯಾಕೆ ಮಾಡಿದ್ರು, ಇದ್ರ ಹಿಂದಿನ ಕಾರಣಕರ್ತರು ಯಾರು ಅಂತ ಇಲ್ಲೆಲ್ಲರಿಗೂ ಗೊತ್ತಿದೆ. ಅವರು ಗೂಸುಂಬೆ ಆಟಗಳನ್ನ ಆಡ್ತಾ ಇದ್ದಾರೆ, ನಾಟಕಗಳನ್ನ ಮಾಡ್ತಾ ಇದ್ದಾರೆ. ಹೇಳ್ತೀವಿ ಸರ್, ನಾಟಕಗಳನ್ನ ಮಾಡ್ತಾ ಇದ್ದಾರೆ. ತುಂಬ ಹಿರಿಯರು ಅನ್ಸ್ಕೊಂಡಿರೋರು ಇವತ್ತು ಒಂದು ರೀತಿಯಾಗಿ ರೌಡಿ ಧೋರಣೆ ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಸಾರ್ವಜನಿಕರು ತಾವು ತೆರಿಗೆ ಕಟ್ಟಿ ರಿಜಿಸ್ಟ್ರೇಷನ್ ದುಡ್ಡು ಕಟ್ತಾರೆ, ಮನೆ ಕಟ್ಟೋದಕ್ಕೆ ದುಡ್ಡು ಕಟ್ತಾರೆ, ಪ್ರತಿಯೊಂದು ವಸ್ತುಗಳಿಗೆ ದುಡ್ಡು ಕಟ್ತಾರೆ, ಕರೆಂಟ್ಗೂ ತೆರಿಗೆ ಕಟ್ತಾರೆ. ಅಂತ ತೆರಿಗೆದಾರನಿಗೆ ಇವರು ಮೂಲಭೂತ ಸೌಕರ್ಯಗಳು ಕೊಡ್ಲಿದ್ದಂಗೆ ಈ ರೀತಿ ನಾಟಕ ಮಾಡೋದು ಎಷ್ಟು ಸರಿ? ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳಿರೋದು ಏನು ಹೊಸದಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಏನು ಬೈಲಾಗಳು ಬಂತು, ಮುನ್ಸಿಪಾಲ್ಟಿ ಬೈಲಾಗಳು, ಅದ್ರ ಪ್ರಕಾರನೇ ಅದೇನೋ ಹೇಳ್ತಾರಲ್ಲ, ಕೋ ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಮುಚ್ಚಿದ್ರು ಅನ್ನಂಗೆ ಇಷ್ಟು ವರ್ಷ ಕಟ್ಟಕ್ಕೆ ಬಿಟ್ಟರು, ಐವತ್ತು ಐವತ್ತು ಅರವತ್ತು ವರ್ಷ.
ಇವಾಗ ಮಾತ್ರ ಬಂದ್ಬಿಟ್ಟು ನೀವು ಓ ಸಿ ಫಾಲೋ ಮಾಡಿ. ಯಾಕೆ ಅವತ್ತಿಂದ ಇದ್ದಿಲ್ವಾ ಓ ಸಿ? ಅವತ್ತೂ ಇತ್ತಲ್ಲ ತಾನೆ. ಸುಪ್ರೀಂ ಕೋರ್ಟ್ ಅದೇ ತಾನೇ ಎತ್ತಿಡ್ದಿರೋದು. ಇವತ್ತು ಏನು ಹೊಸದಾಗಿ ಏನಾದರೂ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆಯಾ? ಖಂಡಿತವಾಗ್ಲೂ ಇಲ್ಲ. ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳಿರೋದೇನು, ನಿಮ್ಮ ಮುನ್ಸಿಪಾಲ್ಟಿ ಬೈಲಾಗಳ ಮೇಲೆ ನೀವು ಮುಂದೆ ನಡ್ಸ್ಕೊಂಡು ಹೋಗಿ ಅಂತ. ಹೌದು, ಪ್ರತಿಯೊಬ್ಬರಿಗೂ ಗಾಳಿ ಬೆಳಕು ನೀರು ಬೇಕಲ್ಲ, ಅದನ್ನು ಕೊಡದೆ ಈ ರೀತಿಯಾಗಿ ತಡೆಯೋದು ಎಷ್ಟು ಸರಿ? ಇದ್ರ ಹಿಂದಿರುವಂಥವ್ರು ಯಾರು ಅಂತ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಹೇಳ್ತೀವಿ. ಯಾಕಂದರೆ ಕರ್ನಾಟಕ ವಿದ್ಯುತ್ ಸೇನೆ ಇವತ್ತು ಇದು ಮೂರನೇ ಪ್ರತಿಭಟನೆಗೆ ಕೈ ಜೋಡಿಸ್ತಾ ಇದೆ. ಕರ್ನಾಟಕದಾದ್ಯಂತ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ಧರಣಿ ಮಾಡ್ತೀವಿ. ಇದು ಯಾಕಂದರೆ ಒಬ್ಬ ಮನುಷ್ಯನ ಹಕ್ಕನ್ನು ಕಿತ್ಕೊಳ್ಳುವಂಥ ಕೆಲಸ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ದಯವಿಟ್ಟು ಇದು ಆಗಬಾರ್ದು. ಆದಷ್ಟು ಬೇಗ ಪ್ರತಿಯೊಬ್ಬರಿಗೂ ವಿದ್ಯುತ್ತನ್ನು ಕೊಡುವಂಥ ಕೆಲಸ ಮಾಡಿ. ಹಂಗಂದ್ರೆ ಇವತ್ತು ಎಲ್ಲವೂ ಕಾನೂನು ಪ್ರಕಾರ ನಡೆಯುತ್ತೆ ಅಂದರೆ ಬೆಸ್ಕಾಮಿನ ಕಾರ್ಪೊರೇಟ್ ಆಫೀಸೇ ಹೊಡಿಬೇಕಾಗುತ್ತೆ. ಯಾಕಂದರೆ ಬಫರ್ ಝೋನಲ್ಲಿ ಬರುತ್ತೆ ಅದು. ಎಮ್ ಎಸ್ ಬಿಲ್ಡಿಂಗ್ ಎಲ್ಲಿ ಬರುತ್ತೆ? ಅದು ಬಫರ್ ಝೋನಲ್ಲೇ ಬರುತ್ತೆ. ಯಾಕೆ ವಿಕಾಸಸೌಧ ಎಲ್ಲಿ ಬರುತ್ತೆ? ಅದು ಬಫರ್ ಝೋನಲ್ಲೇ ಬರುತ್ತೆ. ಅಷ್ಟ್ಯಾಕೆ ಲೋಕಾಯುಕ್ತ ಆಫೀಸಲ್ಲಿ ಬರುತ್ತೆ? ಅದು ಬಫರ್ ಝೋನಲ್ಲೇ ಬರುತ್ತೆ. ಮತ್ತೆ ಇವಕ್ಕೆಲ್ಲ ಕಾನೂನು ಇಲ್ವಾ? ಯಾಕೆ ದರ್ಶನ್ ಅವ್ರಿಗೆ ಕಾನೂನು ಇಲ್ವಾ? ಶಾಮನೂರು ಶಿವಶಂಕರ್ ಕಾನೂನು ಇಲ್ವಾ? ಅವ್ರಿಗೂ ಬಫರ್ ಝೋನಲ್ಲೇ ಬರ್ತಾರೆ ತಾನೆ. ಅವ್ರಿಗೆ ಮಾತ್ರ ಬಿಡ್ತೀರಾ? ಸಾಮಾನ್ಯ ಜನರು ಅವ್ನ ಪಾಪ ರೀ, ಇವತ್ತು ಲೋನ್ಗಳು ಮಾಡಿಸ್ಕೊಂಡು ಕೈ ಸಾಲಗಳನ್ನ ಇಸ್ಕೊಂಡು ಅಪ್ಪ ಅಣ್ಣ ಅನ್ಕೊಂಡು ಮನೆ ಕಟ್ತಾ ಇದ್ರೆ ಅವನ ಎದೆ ಮೇಲೆ ಕಾಲಿಡುವಂಥ ಕೆಲಸ ಮಾಡ್ತಾ ಇದ್ದೀರಾ? ಮಾನ ಮರ್ಯಾದೆ ಇರಬೇಕು ಸರ್ಕಾರಗಳಿಗೆ. ಇವತ್ತು ಸಾರ್ವಜನಿಕರ ಸುರಕ್ಷತೆ ಮತ್ತು ಸಾರ್ವಜನಿಕರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಕೊಡೋದಕ್ಕೆ ಸರ್ಕಾರ ಇರೋದು. ನೀವು ಅದನ್ನೇ ಕಿತ್ಕೊಂಡ್ಬಿಟ್ರೆ ನಿಮ್ಮ ಸ್ವಾರ್ಥಕ್ಕೋಸ್ಕರ, ನಿಮ್ಮ ಒಂದು ಹಣದ ದಾಹ ತೀರ್ಸ್ಕೊಳ್ಳೋದಕ್ಕೆ ಇವತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡ್ತೀರಾ? ಇದೆಷ್ಟು ಸರಿ? ಒಂದನೇದು, ಇದು ಯಾವುದೂ ಸಮಸ್ಯೆ ಅಲ್ಲ. ಇಲ್ಲಿ ಏನೋ ಭಾರಿ ಪರಿಷ್ಕರಣೆ, ಏನು ರಾಕೆಟ್ ವಿಜ್ಞಾನ ಕಂಡುಹಿಡಿತಾ ಇದ್ದೀರಾ ನೀವು? ಏನೂ ಇಲ್ಲ, ಸಾಮಾನ್ಯ ಕರೆಂಟ್ ನಾರ್ಮಲ್ ಆಗಿ ಕೊಡಬೇಕಾಗಿತ್ತು. ಯಾಕೆ ಕೇರಳದಲ್ಲಿ ಯಾವುದೂ ಇಲ್ಲ, ತಮಿಳುನಾಡಲ್ಲಿ ಯಾವುದೂ ಇಲ್ಲ, ಪಾಂಡಿಚೇರಿಯಲ್ಲಿ ಇಲ್ವೇ ಇಲ್ಲ, ಆಂಧ್ರದಲ್ಲಿ ಇಲ್ಲ, ತೆಲಂಗಾಣದಲ್ಲಿ ಇಲ್ಲ. ಅದೇನು ಯಾರಿಗೂ ಇಲ್ದಿರೋದು ಕರ್ನಾಟಕಕ್ಕೆ ಮಾತ್ರ ಏನು ಸ್ಪೆಷಲಾ? ಏನು ಹಂಗೇನಾದರೂ ಮಾಡಿದಾರಾ? ಆಯ್ತು, ನಾವಿವತ್ತು ಬೆಸ್ಕಾಂ ಎಂ ಡಿ ಶಿವಶಂಕರ್ನವನು ಪ್ರಶ್ನೆ ಮಾಡ್ತೀನಿ ನಿಮಗೆ. ಹೋದ ವರ್ಷ ಇದೇ ಹೈಕೋರ್ಟು, ಸ್ವಾಮಿ ನೀವು ಯಾಕೆ ಆನ್ಲೈನ್ ಮಾಡ್ತಾ ಇಲ್ಲ ಅಂತ ನಿಮಗೆ ಪ್ರಶ್ನೆ ಮಾಡುತ್ತೆ. ಅವತ್ತಿನ ಮಹಾನೀಯರು, ಮಹಾನ್ ಜ್ಞಾನಿಯಾದಂತಹ ಮಾಂತೇಶ್ ಬೀಳಿಗೆ ಅವ್ರು ಹೇಳ್ತಾರೆ, ಸ್ವಾಮಿ ಎಂಟು ತಿಂಗಳು ಟೈಮ್ ಕೊಡಿ, ನಾವು ಅದನ್ನ ಕ್ಲಿಯರ್ ಮಾಡ್ತೀವಿ. ಅಂದರೆ ನೀವು ಸುಪ್ರೀಂ ಕೋರ್ಟ್ ರೂಲ್ ಮಾತ್ರನೇ ಫಾಲೋ ಮಾಡೋದಾ? ಹೈಕೋರ್ಟ್ ಮರ್ಯಾದೆ ಕೊಡಲ್ವಾ ಸ್ವಾಮಿ ಬೆಸ್ಕಾಂ ಅವ್ರು? ಹಂಗಂದ್ರೆ ನೀವು ಕೊಡ್ತೀರಾ ಕೊಡಲ್ವಾ? ಯಾಕೆ ಮಾಡಲಿಲ್ಲ ಇನ್ನು? ಅದ್ಯಾಕೆ ಇಂಪ್ಲಿಮೆಂಟ್ ಆಗಲ್ಲ? ಇವತ್ತು ರೇ ಯಾವ ರಾಜ್ಯದಲ್ಲಿ ಸ್ಮಾರ್ಟ್ ಮೀಟರ್ಗಳು ಮಾಡ್ತಾ ಇಲ್ಲ. ಮಾನ ಮರ್ಯಾದೆ ಇರ್ಬೇಕು ನಿಮಗೆ. ಹೆಂಗನೇ ಮಾಡ್ತೀರಾ ಸ್ಮಾರ್ಟ್ ಮೀಟರ್ನ ಎಂಟೆಂಟು ಸಾವಿರ ಒಂಬತ್ತು ಒಂಬತ್ತು ಸಾವಿರಕ್ಕೆ? ಏನು ಹುಚ್ಚು ಥರ ಕಾಣಿಸ್ತಾ ಇದಾರೆ ಕರ್ನಾಟಕ ಜನತೆ ನಿಮಗೆಲ್ಲ? ಏನು ಹುಚ್ಚು ಥರ ಕಾಣಿಸ್ತಾ ಇದಾರ? ಪುಕ್ಸಟೆ ಕೊಡ್ಬೇಕಾಗಿರೋದು ಯಾವನೋ ಒಬ್ನು ಆ ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಅವ್ರು ಮಾರಾಟ ಮಾಡ್ಕೊಂಡಿದ್ದಾರೆ ನಿಮ್ಮ ಸರ್ಕಾರನ. ಮಾನ ಮರ್ಯಾದೆ ಇಲ್ಲ ನಿಮಗೆಲ್ಲ.
ನಾವೇನೋ ಸಾಲ ಸೋಲ ಮಾಡಿ ಮನೆ ಕಟ್ಕೊಳೋಣ ಅಂತ ನಾವು ಬಂದ್ರೆ O C C C occupancy certificate, compliancy certificate ಅದೆಲ್ಲ ಕೇಳ್ತಾ ಇದ್ದಾರೆ. ಫಸ್ಟ್ ಇರ್ಲಿಲ್ವಾ ಅದೆಲ್ಲ ನಾವು ಕೇಳ್ತಾ ಇರೋದು? ಹಾಂ, ಬೆಸ್ಕಾಮ್ ಅವರೇ, ನಿಮಗೂ ಕೇಳ್ತಾ ಇದೀವಿ ನಾವು. ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ? ಟೆಂಪ್ರರಿನೂ ಸಿಗ್ತಾ ಇಲ್ಲ ಇವಾಗ. ಪರ್ಮನೆಂಟ್ಗೂ ಅಪ್ಲೈ ಮಾಡಿದ್ವಿ, ಟೆಂಪ್ರರಿ ಸಿಗ್ತಾ ಇಲ್ಲ. ಹೆಂಗ್ ಕಟ್ಕೊಳೋದು? ಫೌಂಡೇಶನ್ ಎಲ್ಲ ಬೇಸ್ಮೆಂಟ್ ಎಲ್ಲ ಹಾಕಿದೀವಿ ನಾವು, ಹೆಂಗ್ ಕಟ್ಕೊಳೋದು ಹೇಳಿ, ನೀವೇ ಹೇಳಿ.
ಅಪಾರ್ಟ್ಮೆಂಟ್ಗೂ ಇದೆ, ಓ ಸಿ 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 ಇದೆ, ಬಿ ಬಿ ಎಂ ಪಿ ಖಾತಾಗಳಿಗೂ ಅದಕ್ಕೂ ಕೊಡ್ತಾ ಇಲ್ಲ ನೀವು. ಇವಾಗ ಇದನ್ನು ಗ್ರಾಮ ಪಂಚಾಯತಿ ಅವ್ರು ಎಲ್ಲಿಗೆ ಹೋಗೋದು? ಎಷ್ಟು ಜನ ಆಲ್ರೆಡಿ ಕಟ್ಕೊಂಡು ಬದುಕ್ತಾ ಇದ್ದಾರೆ. ಇವಾಗ ಕಟ್ಕೊಳಕ್ಕೆ ಏನ್ ಮಾಡ್ತಾ ಇದ್ದೀರಾ? ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ you are facing a problem about this. You didn't have a problem before. What what kind of government is this? I am not understanding at all.